ಸರ್, ಈಗ ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಿದ್ದಾರೆ.
ಅದೇ ಗೊತ್ತಲ್ಲ, ಮೊದಲು ಎರಡು ಬಾರಿ ನರೇಂದ್ರ ಮೋದಿ ಅವರಿಗೆ ಒಂದು ಬಹುಮತ ಇತ್ತು. ಸ್ವಂತ ಬಲದಿಂದ ಬಿ ಜೆ ಪಿಯವರು ನಮ್ದೇನು ಮ್ಯಾಜಿಕ್ ಫಿಗರ್ ಇದೆ ಎರಡುನೂರ ಎಪ್ಪತ್ತೆರಡನ್ನ ದಾಟಿದ್ರು, ಅವರು ಮುನ್ನೂರ ಮೂರು ಸೀಟ್ಗಳನ್ನು ಹಾಸಲು ಬಂದಿದ್ರು. ಈಗ ನರೇಂದ್ರ ಮೋದಿಯವರು ಬಹಳಷ್ಟು ದುರ್ಬಲಗೊಂಡಿದ್ದಾರೆ. ಯಾಕಂದ್ರೆ ಅವರು ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವ್ರ ಮೇಲೆ ಅವಲಂಬಿತ ಆಗಿದ್ದಾರೆ. ಇದು ಬಹಳಷ್ಟು ಯಾವಾಗ ಏನು ಬೇಕಾದ್ರೂ ಆಗ್ಬೋದು. ಮುಂದೆ ಯಾವಾಗ ಪಾರ್ಲಿಮೆಂಟ್ ಚುನಾವಣೆಯೂ ಕೂಡ ಇದೇನು ಐದು ವರ್ಷ ನಮ್ಗೆ ಹೋಗ್ತದೆ ಅಂತ ಹೇಳಿ ಬಹುಶಃ ಯಾರೂ ಕೂಡ ವಿಶ್ವಾಸ ಇಟ್ಟಿಲ್ಲ. ಯಾಕಂದರೆ ತಮ್ಮ ನೋಡಿದಿರಿ, ವಿಶೇಷವಾಗಿ ನಮ್ಮ ಬಿಹಾರದ ಮುಖಂಡರು ಇವತ್ತು ನಿತೀಶ್ ಕುಮಾರ್ ಅವರು ಯಾವಾಗ ಯಾವಾಗ ಅವರೇನು ಐದು ನಿಮಿಷ ಕೂಡ ನಾವು ವಿಚಾರ ಮಾಡೋದಿಲ್ಲ, ಪಲ್ಟಿ ಹೊಡ್ಯಾಕೆ ಒಂದು ದಿವಸ. ಹೀಗಾಗಿ ಯಾವಾಗ ಬೇಕಾದ್ರೆ ಏನು ಬೇಕಾದ ಆಗ್ಬೋದು. ನಾನು ಹೇಳಿದೆ ಹಿಂದೆ ಮಹಾರಾಷ್ಟ್ರದಲ್ಲಿ ನೋಡಿ ಹೆಂಗಾಗ್ತದೆ ಅಂತೇಳಿ. ಶಿಂದೆ ಒಂದ್ಸಲ ಹೇಳಿದಾಗ ನೆನಪಿದೆ ನಮಗೆ. ಶಿಂದೆ ಹೇಳಿದಾಗ ಕರ್ನಾಟಕ ಸರ್ಕಾರವನ್ನ ನಾವು ಬದಲಾಯಿಸ್ತೀವಿ ಅಂತ ಹೇಳಿದಾಗ ನಾನು ಹೇಳಿದೆ, ಮೊದಲು ಅವ್ರದ್ದೇ ಕಷ್ಟ ಇದೆ. ಯಾಕಂದ್ರೆ ಅಲ್ಲಿ ಉದ್ಧವ್ ಠಾಕ್ರೆಗೆ ಮತ್ತು ಶರದ್ ಪವಾರ್ ಅವ್ರಿಗೆ ಬಹಳ ಸಹಾನುಭೂತಿ ಇದೆ, ಜನರ ಒಲವು ಅವ್ರ ಕಡೆ ಆಗಿದೆ ಅಂತ ಹೇಳಿ. ಸತ್ಯ ಆಗಿಲ್ವಾ ಈಗ? ಮತ್ತು ಅದನ್ನು ಕೂಡ ಹೇಳಿದೆ ನಾನು, ಎರಡುನೂರ ಹೋದ ಸಲ ಮುನ್ನೂರ ಮೂರು ಸೀಟನ್ನು ಕಳಿಸಿದ್ರು, ಈ ಸಲ ಅಷ್ಟು ಸೀಟ್ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯು ಪಿ ಎಲ್ ಕಳಿಸಿ ಪಕ್ಷ ಇಪ್ಪತ್ತು ಸೀಟ್ ಕಳ್ಕೊತಾರೆ, ರಾಜಸ್ಥಾನದಲ್ಲಿ ಹತ್ತು ಸೀಟ್ ಕಳ್ಕೊತಾರೆ, ಮಹಾರಾಷ್ಟ್ರದಲ್ಲಿ ಹದಿನೈದು ಇಪ್ಪತ್ತು ಸೀಟ್ ಕಳ್ಕೊತಾರೆ. ನಾ ಈ ಮಾತನ್ನು ಹೇಳಿದ್ದೆ, ಸುಮಾರು ಎರಡುನೂರ ನಲವತ್ತು ದಾಟೋದಲ್ಲ ಅಂತ ಹೇಳಿ. ಸತ್ಯ ಆಗಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.